ಒಂದೇ ಒಂದು ಸಣ್ಣ ಮಿಸ್ಟೇಕ್, ಆ ಒಂದು ಸಣ್ಣ ಮಿಸ್ಟೇಕ್ ನಿಂದ ನಿಮ್ಮ ಇಡೀ ಜೀವನವನ್ನೇ ಸರ್ವನಾಶ ಮಾಡಬಹುದು. ನಂಬೋಕ್ ಆಗ್ತಿಲ್ಲ ಅಲ್ವಾ? ಹಾಗಾದ್ರೆ ನಿಮ್ಮಲ್ಲಿ ಎಷ್ಟು ಜನ ಮ್ಯಾನ್ ವರ್ಸಸ್ ವೈಲ್ಡ್ ಶೋನ ನೋಡ್ತಾ ಇದ್ರಿ? ಅದ್ರಲ್ಲಿರೋ Bear Grylls ಕತೆ ಕೇಳಿ. 16,000 ಅಡಿ ಎತ್ತರದಿಂದ ಕೆಳಗಡೆ ಬಿದ್ದು ಅವರ ಬೆನ್ ಮೂಳೆಯನ್ನು ಮುರ್ಕೊಂಡ್ರು. ಅದಾದ್ಮೇಲೆ ಡಾಕ್ಟರ್ಸ್ ನಿನ್ ಕೈಲಿನ ನಡೆಯಕ್ಕಾಗಲ್ಲ ಅಂತಂತಾರೆ. ಆದ್ರೆ ಆ ವ್ಯಕ್ತಿ ಕೇವಲ 18 ತಿಂಗಳಲ್ಲಿ ಜಗತ್ತಿನ ಅತಿ ದೊಡ್ಡ ಮೌಂಟ್ ಎವರೆಸ್ಟ್ ನ ಏರಿ ತೋರಿಸಿದ್ರು. ಅದು ಹೆಂಗ್ ಸಾಧ್ಯ ಆಯ್ತು? ಇದು ಒಂದು ಬರೀ ವ್ಯಕ್ತಿ ಕತೆ ಅಲ್ಲ. ಲೈಫ್ ನಿಮ್ಮನ್ನ ಕೆಳಗಡೆ ಬೀಳ್ಸಿದಾಗ ಮತ್ತೆ ಎದ್ದು ನಿಂತು ಹೇಗೆ ಫೈಟ್ ಕೊಟ್ಟು ಕಮ್ ಬ್ಯಾಕ್ ಕೊಡ್ಬೇಕು ಅನ್ನೋದೇ ಇದೊಂದು ಪರ್ಫೆಕ್ಟ್ ಎಕ್ಸಾಂಪಲ್. ಇವತ್ತು ನಾನು ನಿಮ್ಗೆ ಹೇಳಕ್ಕೆ ಹೊರಟಿರೋ ಕತೆ ನಿಮ್ಮನ್ನ ಖಂಡಿತ ಇನ್ಸ್ಪೈರ್ ಮಾಡುತ್ತೆ. Bear Grylls ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿರೋದೇ ಕಾಡಿನಲ್ಲಿ ಸರ್ವೈ ಆಗೋ ಒಬ್ಬ ಟಾಪ್ ಗಾಯ್. ಆದ್ರೆ ಅವ್ರಿಗೆ ಆ ಟಾಪ್ನೆಸ್ ಅನ್ನೋದು ಎಲ್ಲಿಂದ ಬಂತು? ಆ ಅಸಾಧ್ಯವಾದ ನೋವಿನ ಕತೆ ಏನು? ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ನಿಮ್ಮ ಲೈಫ್ ನಲ್ಲಿ ಎಷ್ಟೇ ಪ್ರಾಬ್ಲಮ್ಸ್ ಬಂದ್ರು ನೀವು ಗಿವ್ ಅಪ್ ಮಾಡದೇ ಇರೋ ತರ ಒಂದು ಪವರ್ಫುಲ್ ಮೋಟಿವೇಶನ್ ಸಿಗುತ್ತೆ. ಸೊ ಇನ್ನು ಲೇಟ್ ಯಾಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. 1996ನಲ್ಲಿ Bear Grylls ಅವರು ತನ್ನ ಆಫ್ರಿಕಾ ಫ್ರೆಂಡ್ ಜೊತೆ ಸ್ಕೈ ಡೈವಿಂಗ್ ಮಾಡ್ತಾ ಇದ್ರು. ಅವ್ರಿಗೆ ಇದೇನು ಹೊಸದಲ್ಲ, ನೂರಾರು ಸರಿ ಮಾಡೇ ಇದ್ರು. ಆದ್ರೆ ಎಲ್ಲವನ್ನೂ ಪ್ಲಾನ್ ಪ್ರಕಾರ ನಡೀತು. ಒಬ್ಬೊಬ್ಬರಾಗಿ ಫ್ರೆಂಡ್ಸ್ ಜಿಗಿತಾ ಇದ್ರು. ಕೊನೆಗೆ ಬೇರ್ ಸರದಿ ಬಂದಿತ್ತು. ಅವರು ಕೂಡ ಸೇಮ್ ಮೇಲೆಗಡೆಯಿಂದಾನೆ ಜಿಗಿದ್ರು. ಆಗ 15 ಫೀಟ್, 10,000 ಫೀಟ್, 5,000 ಫೀಟ್ ಹಿಂಗೆ ಹೋಗ್ತಾ ಹೋಗ್ತಾ ಗಂಟೆಗೆ 200 ಕಿಲೋಮೀಟರ್ ವೇಗದಲ್ಲಿ ಕೆಳಗಡೆ ಬಿದ್ರು. ಕರೆಕ್ಟ್ ಟೈಮ್ಗೆ ಪ್ಯಾರಾಶೂಟ್ ಓಪನ್ ಮಾಡಿದ್ರು. ಆದ್ರೆ ಅವರ ತಲೆ ಮೇಲೆ ನೋಡಿದ್ರೆ ಪ್ಯಾರಾಶೂಟ್ ಸರಿಯಾಗಿ ಓಪನ್ ಆಗ್ತಾ ಇಲ್ಲ. ಆಗ ಅವರು ಗಾಬರಿಯಿಂದ ಹಗ್ಗನ ಸರಿ ಮಾಡಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಅಷ್ಟರಲ್ಲೇ ಟೈಮ್ ಮುಗ್ದೋಯ್ತು. ಆಗ ಅವ್ರು ಇನ್ನೇನ್ ಮಾಡಕ್ಕಾಗದೆ ಕೆಳಗಡೆ ಬಿದ್ದೋಗ್ತಾರೆ. ಒಂದು ಕ್ಷಣ ಎಲ್ಲ ಕತ್ಲೆ. ಕಣ್ ಬಿಟ್ಟಾಗ ಅವರ ಬೆನ್ನಿನ ನೋವು ಹೆಂಗಿರುತ್ತೆ ಅಂತಂದ್ರೆ ಇದ್ದಕ್ಕಿದ್ದಂಗೆ ಅದು ಸಾವು ತರ ಅನ್ಸುತ್ತೆ. ಆದ್ರೆ ಅಸ್ಲಿ ಶಾಕ್ ಆಗಿದ್ದು ಮರುದಿನ. ಡಾಕ್ಟರ್ ಬಂದು ಹೇಳಿದ್ರು, ಬೇರ್, ನಿನ್ನ ಬೆನ್ ಮೂಳೆಯ 3 ಮುಖ್ಯ ಮೂಳೆಗಳು ಪುಡಿಯಾಗಿವೆ. So I am sorry to say this, but ನೀನ್ ಇನ್ಮೇಲಿಂದ ನಡೆಯಕ್ಕಾಗಲ್ಲ ಅಂತ. ಜಸ್ಟ್ ಇಮ್ಯಾಜಿನ್, ಪರ್ವತ ಹತ್ಬೇಕಾಗಿರೋ 21 ವರ್ಷ ಯುವಕನಿಗೆ ಈಗ ಬಾತ್ರೂಮ್ ಹೋಗ್ ಕೂಡ ಒಬ್ಬ ಹುಡುಗ ಸಹಾಯ ಬೇಕು. ಫಿಸಿಕಲ್ ಪೇನ್ ಗಿಂತ ಅವ್ರಿಗೆ ಮೆಂಟಲ್ ಪೇನ್ ಅನ್ನೋದು ನರಕ ತೋರಿಸ್ತು. ದಿನ ಪೂರ್ತಿ ಬೆಡ್ ಮೇಲೆ ಮಲಗಿ ಒಂದೇ ಯೋಚನೆ, ಛೆ, ನಾನು ಅವಾಗ ಪ್ಯಾನಿಕ್ ಆಗದೆ ಇದ್ದಿದ್ರೆ ಹೀಗಂಗ ಆಗ್ತಾನೆ ಇರ್ಲಿಲ್ಲ ಅಂತ. ಸೊ ಅವರ ಲೈಫ್ ನಲ್ಲಿ ಎಲ್ಲ ಮುಗ್ದೋಯ್ತು ಅಂತ ಅನ್ಕೊಂಡ್ರು. ಬಟ್ ಒಂದು ಸಣ್ಣ ಬೆಳಕು ಕಾಣಿಸ್ತು. ಆ ರೂಮ್ ನಲ್ಲಿ ಒಂದು ಗೋಡೆ ಮೇಲೆ ಮೌಂಟ್ ಎವರೆಸ್ಟ್ ಫೋಟೋ ಇತ್ತು. ಅದನ್ನ ಹತ್ತೋದು ಬೇರ್ ಮತ್ತು ಅವರ ತಂದೆ ದೊಡ್ಡ ಕನಸಾಗಿತ್ತು. ಆ ಕ್ಷಣ ಹೆಂಗೋ ಕಷ್ಟಪಟ್ಟು ಎದ್ದು ನಿಂತ ಆ ಫೋಟೋ ಹತ್ತಿರ ಹೋಗಿ ಅದನ್ನ ಕೈನಲ್ಲಿ ಹಿಡಿದ್ಕೊಂಡು ತಮಗೆ ತಾವೇ ಹಿಂಗೆ ಹೇಳ್ಕೊಂಡ್ರು, ನಾನು ಮತ್ತೆ ನನ್ನ ಕಾಲ್ ಮೇಲೆ ನಿಂತ್ಕೊಳ್ತೀನಿ, ನಾನು ಮತ್ತೆ ಮೌಂಟ್ ಎವರೆಸ್ಟ್ ನ ಹೇರ್ತೀನಿ. ಸೊ ಈ ಒಂದು ಮಾತು ಅವರ ಸಬ್ ಕಾನ್ಶಿಯಸ್ ಮೈಂಡ್ ನಲ್ಲಿ ಸ್ಟ್ರಾಂಗ್ ಆಗಿ ಕುತ್ಕೊಂಡ್ಬಿಡ್ತು. ಅವ್ರಿಗೆ ಬದುಕೋಕೆ ಒಂದು ಕಾರಣ ಸಿಕ್ತು, ಒಂದು ಗೋಲ್ ಸಿಕ್ತು. ಆಗ ಅವರ ಲೈಫ್ ನಲ್ಲಿ ಅವರ ಅಜ್ಜಿ ಹೇಳಿರೋ ಮಾತುಗಳು ನೆನಪಾಯ್ತು. ಲೈಫ್ ನಲ್ಲಿ ಏನೇ ನಡೆದ್ರು ಒಳ್ಳೇದಕ್ಕೇನೆ ನಡೆಯುತ್ತೆ. ಅವ್ರಿಗೆ ಅರ್ಥ ಆಯ್ತು, ನಾನು ಆಕ್ಸಿಡೆಂಟ್ ಅಲ್ಲಿ ಸತ್ತೋಗ್ಬೇಕಾಗಿದ್ದು, ಆದ್ರೆ ನಾನು ಇನ್ನೂ ಬದುಕಿದ್ದೀನಿ ಅಂತಂದ್ರೆ ಗಾಡ್ಸ್ ಪ್ಲಾನ್ ಬೇರೆನೆ ಇದೆ ಅಂತ. ಈ ಯೋಚನೆ ಬಂದ ತಕ್ಷಣ ಅವರು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗ್ತಾರೆ. ಅಂಡ್ ಅವರ ಮೈಂಡ್ ಸ್ಟ್ರಾಂಗ್ ಆದಂತೆ ಅವರ ಬಾಡಿ ಕೂಡ ಹೀಲ್ ಆಗಕ್ಕೆ ಶುರು ಆಗುತ್ತೆ. ಅಂಡ್ ಒಂದು ವರ್ಷದ ನಂತರ ಪೂರ್ತಿಯಾಗಿ ಚೇಂಜ್ ಆಗೋಗಿರ್ತಾರೆ. ಆದ್ರೆ ಆರ್ಮಿಗೆ ವಾಪಸ್ ಹೋಗಕ್ಕೆ ಡಾಕ್ಟರ್ಸ್ ಬಿಡೋದಿಲ್ಲ. ಆಗ ಅವರು ಅವರ ಕೆಲಸವನ್ನು ರಿಸೈನ್ ಮಾಡ್ತಾರೆ. ಅವ್ರ ಕಡೆ ಜಾಬ್ ಇರೋದಿಲ್ಲ, ಒಂದ್ ಕಡೆ ಮನಿನೂ ಇರೋದಿಲ್ಲ. ಆ ಮೌಂಟ್ ಎವರೆಸ್ಟ್ ನ ಏನಾದ್ರೂ ಮಾಡಿ ಏರ್ಬೇಕು ಅಂತ. ಅದಕ್ಕೆ ಬೇಕಾಗಿದ್ದು 50 ಲಕ್ಷ ರೂಪಾಯಿ. ಆಗ ಅವರು ನೂರಾರು ಕಂಪನಿಗಳಿಗೆ ಸ್ಪಾನ್ಸರ್ಸ್ ಕೇಳಿದ್ರು. ಆದ್ರೆ ಅವ್ರಿಗೆ ಎಲ್ಲರ ಕಡೆಯಿಂದಾನು ರಿಜೆಕ್ಷನ್ ಆಯ್ತು. ಸೊ ಹಂಗೆ ಕೊನೆಗೆ ಅವರ ಪ್ಯಾಷನ್ ನೋಡಿ ಬಂದು ಒಬ್ಬ ಸ್ಪಾನ್ಸರ್ ಮಾಡಕ್ಕೆ ಒಪ್ಕೊಂಡ್ರು. ಅವರ ಆಕ್ಸಿಡೆಂಟ್ 18 ತಿಂಗಳ ನಂತರ Bear Grylls Mount Everest ನ ಹತ್ತಲು ಶುರು ಮಾಡಿದ್ರು. ಈ ಪ್ರಯಾಣ ಅನ್ನೋದು ಅಷ್ಟು ಸುಲಭವಲ್ಲ. ಒಮ್ಮೆ ಅವ್ರು ನಡೀತಿದ್ದ ಐಸ್ ಮೇಲೆ ಕ್ರ್ಯಾಕ್ ಆಯ್ತು. ಆ ಕ್ರ್ಯಾಕ್ ಒಳಗಡೆ ಸಾವಿರಾರು ಅಡಿ ಆಳ ಇತ್ತು. ಅವರ ಜೊತೆಗೆ ಇನ್ನೊಬ್ಬ ಫ್ರೆಂಡ್ ಇದ್ರು. ಅವರ ರೋಪ್ ಸಹಾಯನಿಂದ ಇವರು ಬದುಕೊಂಡ್ರು. ಹಿಂಗೆ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಆ ಒಂದು ಮೌಂಟ್ ಎವರೆಸ್ಟ್ ಏರಕ್ಕೆ ತುಂಬಾ ಹಡಲ್ಸ್ ನ ದಾಟ್ಬೇಕಾಗಿರುತ್ತೆ. ಅಂಡ್ ಆ ಮಿಷಿನ್ ಅನ್ನೋದು ಆಲ್ಮೋಸ್ಟ್ ಇಂಪಾಸಿಬಲ್ ಆಗಿರುತ್ತೆ. ಆದ್ರೆ Bear Grylls ಮಾತ್ರ, ನಾನು ದೇವರನ್ನ ಪ್ರಾರ್ಥಿಸಿದ್ದೇನೆ, please give me one chance and I believe it or not. ಆ ಸಮಯದಲ್ಲಿ ದೊಡ್ಡ ದೊಡ್ಡ ತುಫಾನ್ಗಳನ್ನು ಎದುರಾಗ್ತಾ ಇತ್ತು. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಆ ತುಫಾನ್ಗಳು ಕಮ್ಮಿ ಆಯ್ತಾ ಬಂತು. 17 ಗಂಟೆ ಪ್ರಯಾಣದ ನಂತರ ಮೇ 16, 1998ರಲ್ಲಿ ಜಗತ್ತಿನ ಅತಿ ದೊಡ್ಡ ಎತ್ತರ ಶಿಖರದ ಮೇಲೆ ನಿಂತಿದ್ರು. ಅವರು ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಯಾರೋ ಮಾಡ್ದಿರೋ ರೆಕಾರ್ಡ್ಸ್ ನ ಅವರು ಬ್ರೇಕ್ ಮಾಡಿದ್ರು. ಈ ಒಂದು ಸಕ್ಸಸ್ ನಂತರ ಅವರಿಗೆ ಡಿಸ್ಕವರಿ ಚಾನೆಲ್ ನಿಂದ ಮ್ಯಾನ್ ವರ್ಸಸ್ ವೈಲ್ಡ್ ಅನ್ನೋ ಒಂದು ಆಫರ್ ಬಂತು. ಆಗ ಅವರ ಸ್ಟಾರೇ ಚೇಂಜ್ ಆಗೋಯ್ತು. ಸೊ ಫ್ರೆಂಡ್ಸ್, ಈ ಕಥೆಯಿಂದ ನಾವು ಕಲಿಬೇಕಾಗಿರೋ ಪಾಠವೇನು? ಲೆಸನ್ ನಂಬರ್ 1, ಈ ಕಷ್ಟಗಳು ನಮ್ಮ ಗುರು. ಲೈಫ್ ನಿಮ್ಮನ್ನು ಕೆಳಗಡೆ ಬೀಳ್ಸಿದ್ರೆ ಅದು ನಿಮ್ಮನ್ನ ಪನಿಷ್ ಮಾಡೋಕಲ್ಲ, ಬದಲಿಗೆ ನಿಮ್ಮನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡೋದಕ್ಕೆ. Bear Grylls ಹೇಳ್ತಾರೆ, ಈ ಕಷ್ಟ ಅನ್ನೋದು ಏನಿದೆಯೋ ನಮ್ಮ ಲೈಫ್ ನಲ್ಲಿ ಅತಿ ದೊಡ್ಡ ಟೀಚರ್ ಅಂತ ಅಂದ್ಬಿಟ್ಟು. ಸೊ ಡಿಕಂಫರ್ಟ್ ಅನ್ನು welcome ಮಾಡಿ, ಯಾಕೆ ಅಂತಂದ್ರೆ ಅದ್ರ ಜೊತೆಲ್ಲೇ ಗ್ರೋತ್ ಕೂಡ ಬರುತ್ತೆ. Lesson number 2, keep going. Bear Grylls ಹತ್ತಿರ ನಿಮ್ಮ ಸೀಕ್ರೆಟ್ ಏನು ಅಂತ ಕೇಳಿದಾಗ ಅವರು ಹೇಳಿದ್ ಒಂದೇ ಮಾತೆ, ಕೀಪ್ ಗೋಯಿಂಗ್, ಕೀಪ್ ಗೋಯಿಂಗ್. ಈ ಜಗತ್ನಲ್ಲಿ 99 ಜನ ಗೆಲ್ಲಕ್ಕೆ ಆಗಲ್ಲ, ಅವರು ರಿಸ್ಕ್ ನ ತಗೊಳಕ್ಕೆ ಹೆದರ್ತಾರೆ. ಆದ್ರೆ ಲೈಫ್ ಅನ್ನೋದು ಒಂದೇ, ಅದನ್ನ ನಾವು ಸೇಫ್ ನಲ್ಲಿ ಇಟ್ಬಿಟ್ಟು ಸುಮ್ನೆ ವೇಸ್ಟ್ ಮಾಡಬಾರ್ದು. ಏಕೆ ನಮ್ಮ ಹತ್ರ ಎಲ್ಲಾನು ಇದೆ, ಆದ್ರೆ ನಾವ್ ಯಾಕೆ ಲೂಸರ್ ತರ ಬದುಕಬೇಕು? ಸೊ ನಿಮ್ಮ ಡ್ರೀಮ್ಸ್ ಏನೇ ಇರ್ಲಿ ಅದನ್ನ ಮಾತ್ರ ಬಿಟ್ಕೊಡ್ಬೇಡಿ. ಸೊ ಫ್ರೆಂಡ್ಸ್, ಈ ಕತೆ ನಿಮ್ಮನ್ನ ಸ್ವಲ್ಪ ಆದ್ರೂ ಇನ್ಸ್ಪೈರ್ ಮಾಡಿದ್ರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂಡ್ ನಿಮ್ಮ ಲೈಫ್ ನಲ್ಲಿ ಇರೋ ಬಿಗ್ಗೆಸ್ಟ್ ಡ್ರೀಮ್ಸ್ ಏನು ಅಂತ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ತುಂಬಾ ಜನ ಇನ್ಸ್ಪೈರ್ ಆಗ್ಬೋದು. ಸೊ ಇದೇ ತರ ಮತ್ತಷ್ಟು ಪವರ್ಫುಲ್ ಇನ್ಸ್ಪೈರಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ರಿಮೆಂಬರ್, ನಿಮ್ಮ ಲೈಫ್ ನಲ್ಲಿ ಏನೇ ಆಗ್ಲಿ ನೆವರ್ ಗಿವ್ ಅಪ್ ಅಷ್ಟೇ. ಅಂಡ್ ನೀವೇನಾದ್ರೂ ಅಡಿಕ್ಷನ್ ಟ್ರ್ಯಾಪ್ ನಲ್ಲಿ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ವಿಡಿಯೋನ ನೋಡಿ, ಆ ವಿಡಿಯೋ ಇಂದ ನಿಮ್ಮ ಅಡಿಕ್ಷನ್ಸ್ ಮಾಯ ಆಗ್ಬೋದು.